ಹಲೋ ನಮಸ್ತೆ ಎಲ್ರಿಗೂ, Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಏನು ತರಕಾರಿ ಇಲ್ಲದೆ ಇರುವಾಗ ಒಂದು ಈಸಿ ಒಂದು ರೆಸಿಪಿಯನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ದಿಢೀರ್ನೆ ಮಾಡುವಂತಹ ಚಪಾತಿಗೆ ಸರಿ ಹೊಂದುವಂತಹ ಒಂದು ಜುಣುಕಾ ರೆಸಿಪಿಯನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬಟ್ಲಿಗೆ ಒಂದು ದೊಡ್ಡ ಸ್ಪೂನ್ನಷ್ಟು ಹಸಿ ಬೇಸನ್ ಹಿಟ್ಟು ಅಂತಾರಲ್ಲ, ಹಸಿ ಬೇಳೆ ಹಿಟ್ಟು, ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಹಾಕಿದ ನಂತರ ಸ್ವಲ್ಪ ನೀರನ್ನು ಹಾಕಿ ನೀರು ಹಾಕಿ ತೆಳುವಾಗೆ ಕಲಿಸ್ಕೋಬೇಕು. ನಾನಿಲ್ಲಿ ಫೋರ್ಕ್ ಸಹಾಯದಿಂದ ಕಲಿಸ್ತಾ ಇದ್ದೀನಿ. ಫೋರ್ಕ್ ಸಹಾಯದಿಂದ ಆದರೆ ಗಂಟಾಗಲ್ಲ, ಗಂಟಾದ್ರೂ ಬೇಗ ಈಸಿಯಾಗಿ ಒಡೆದೋಗ್ಬಿಡುತ್ತೆ. ಅದರಿಂದ ನಾನಿಲ್ಲಿ ಫೋರ್ಕ್ ಸಹಾಯದಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಗಂಟನ್ನು ಬಿಡಿಸ್ತಾ ಇದ್ದೀನಿ. ಇನ್ನು ನೋಡಿ, ಈ ಥರ ನೀಟಾಗಿ ನೀವು ಗಂಟು ಬಿಡಿಸ್ಕೊಂಡು ಇಡಬೇಕು. ಅಂದರೆ ನಿಮಗೆ ಜುಣ್ಕ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾ ಮಾಡಿ ಹಾಕೋ ದಿನ ಹೊಸ ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ನಾನು ಇಲ್ಲಿ ಸ್ಟೋವ್ ಮೇಲೆ ಸಣ್ಣದೊಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಸ್ವಲ್ಪ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಅಣ್ ಎಣ್ಣೆ ಬಿಸಿ ಆದ ತಕ್ಷಣ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಿದ್ದೀನಿ. ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ಅದು ಚೆನ್ನಾಗಿ ಬಾಡಬೇಕು, ಅದರ ಹಸಿ ಎಲ್ಲ ಹೋಗಬೇಕು. ಅಲ್ಲಿ ತನಕ ಸ್ವಲ್ಪ ವೇಟ್ ಮಾಡಿ. ಆನಂತರ ನಾನಿಲ್ಲಿ ಇದಕ್ಕೆ ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಇವಾಗ ನೀವು ಹಸಿ ಖಾರ ಹಾಕ್ಕೊಂಡ್ರೆ ಅದು ಖಾರ ಆಗಿಬಿಡುತ್ತೆ, ಮನೆಯೆಲ್ಲ ಗಾಷ್ಟ ಹಿಡಿತತೆ. ಇವಾಗಲೇ ಹಾಕಕ್ಕೆ ಹೋಗಬೇಡಿ. ನೋಡಿ, ಟೊಮೊಟೊ ಹಣ್ಣು ಸಹ ಬಾಡಿದೆ. ಈಗ ನಾನು ಕರಿಬೇವು ಕೊತ್ತಂಬರಿಯನ್ನು ಮಿಕ್ಸ್ ಮಾಡ್ತಿದ್ದೀನಿ. ಕರಿಬೇವು ಕೊತ್ತಂಬರಿ ಸಹ ಸ್ವಲ್ಪ ಬಾಡಬೇಕು. ಬಾಡಿದ ನಂತರ ನೀವು ನೀರನ್ನು ಬೆರೆಸ್ಕೊಳ್ಳಿ. ಕರಿಬೇವು ಮತ್ತು ಕೊತ್ತಂಬರಿಯನ್ನು ಸ್ಟಾರ್ಟಿಂಗೆ ನಾವು ಹಾಕೋದ್ರಿಂದ ಅದು ಬೇಗ ಕಲರ್ ಇದಾಗಿಬಿಡುತ್ತೆ. ಆದ್ದರಿಂದ ನಾನು ಟೊಮೊಟೊ ಹಣ್ಣು ಬಾಡಿದ ಮೇಲೆ ಕರಿಬೇವು ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ನಮಗೆ ಜುಣ್ಕ ಎಷ್ಟು ಜನಕ್ಕೆ ಬೇಕೋ ಅಷ್ಟು ನಾವು ನೀರನ್ನು ಹಾಕ್ಕೋಬೇಕು. ನಾನಿಲ್ಲಿ ನಾಲ್ಕು ಜನಕ್ಕಾಗೋಷ್ಟು ಜುಣ್ಕ ಮಾಡೋದ್ರಿಂದ ಅರ್ಧ ಲೀಟ್ರ್ನಷ್ಟು ನೀರನ್ನು ಹಾಕಿದ್ದೀನಿ. ಈಗ ನೀರು ಕಾದ ನಂತರ ಕಲಿಸ್ಕೊಂಡಂತಹ ಬೇಸನ್ ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೀನಿ ನೋಡಿ. ನಿಮಗೆ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ನೀವು ಮಿಕ್ಸ್ ಮಾಡ್ಕೋಬೋದು. ಇದು ಸ್ವಲ್ಪ ಕುದಿ ಬರಬೇಕು, ಅಲ್ಲಿ ತನಕ ತಿರುಗಿಸ್ತಾ ಇರಿ. ಕುದಿ ಬಂದಮೇಲೆ ಬಂದಾದಮೇಲೆ ಇದನ್ನು ನೀವು ತಿರುಗಿಸೋದನ್ನು ನಿಲ್ಲಿಸ್ಬೋದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಅರಿಶಿನ ಪುಡಿ ನೀವು ಬೇಕಾದರೆ ಸೇರಿಸ್ಬೋದು, ಬೇಗ ಬೇಡ ಅಂದರೆ ಬಿಡ್ಬೋದು. ಅರಿಶಿನ ಪುಡಿ ಸೇರಿಸಿದ್ರೆ ಸೇರಿಸಿದ್ರೇ ಕಲರ್ ಚೆಂದ. ಆದ್ದರಿಂದ ನಾನು ಅರಿಶಿನ ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಈ ಈ ಟೈಮಲ್ಲಿ ನೀವು ಹಸಿ ಖಾರನ ಹಾಕ್ಕೋಬೇಕು. ನಾನು ಬೆಲ್ಲ ಮತ್ತು ಗರಂ ಮಸಾಲನ ಹಾಕ್ತಿದ್ದೀನಿ. ಇನ್ನು ಗಟ್ಟಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ತಿದ್ದೀನಿ. ನೋಡಿ, ಚಪಾತಿ ಜೊತೆ ಜುಣ್ಕ ಸ್ವಲ್ಪ ನೀರಾಗಿದ್ರೇ ಚೆಂದ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ತೆಳು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ತೆಳುವಾದರೆ ಸಾಕು. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಎಲ್ಲೂ ಗಂಟಿಲ್ಲ. ಈ ಮೆಥಡಲ್ಲಿ ಮಾಡಿ ನೋಡಿ, ನಿಮಗೆ ಎಲ್ಲೂ ಗಂಟು ಸಿಗಲ್ಲ. ನಾನು ಇಲ್ಲಿ ಮಿಕ್ಸಿಗೆ ಹಾಕಿದಂತಹ ಹಸಿಮೆಣಸಿಕಾಯಿ ಖಾರನೂ ಸಹ ಹಾಕಿ ಸ್ವಲ್ಪ ಕುದ್ಮೇಲೆ ನಿಮಗೆ ಜುಣ್ಕ ರೆಡಿ. ಗರಂ ಮಸಾಲೆ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಈ ಥರ ಬರುತ್ತೆ, ಆದರೆ ಬಾಯಲ್ಲಿ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ. ಒಂದು ಸಾರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗೂ ಬರುತ್ತೆ, ರೊಟ್ಟಿಗೂ ಬರುತ್ತೆ, ಅನ್ನಕ್ಕೂ ಬರುತ್ತೆ. Thank you for the watching.